ನಮಸ್ಕಾರ ವೀಕ್ಷಕರೇ, ಧ್ವನಿ ಸಂಜೆ ವಾಹಿನಿಗೆ ಸ್ವಾಗತ.
ಸಾವನ್ನಪ್ಪಿದ್ದಾರೆ. ಸೊ ನಮ್ಮ ಭಾರತ ದೇಶದಲ್ಲಿ ಒಂದು ಸ್ಟ್ಯಾಟಿಸ್ಟಿಕ್ ಪ್ರಕಾರ 9ರಲ್ಲಿ 1 ಜನ ಅವರ ಲೈಫ್ ಟೈಮಲ್ಲಿ ಕ್ಯಾನ್ಸರ್ ರೋಗ ಅವ್ರಿಗೆ ಬರುತ್ತೆ ಅಂತ ಆಗಿದೆ. ಆದ್ದರಿಂದಾಗಿ ಈ ಕ್ಯಾನ್ಸರ್ ರೋಗ ಫೈಟ್ ಮಾಡೋದು ನಮ್ಮೆಲ್ಲರ ಒಂದು ಕರ್ತವ್ಯವಾಗಿದೆ. ಆದ್ದರಿಂದ ನಾವು ಒಂದು ಈ ಪ್ರಾಡಕ್ಟ್ ಏನಿದೆ, ಫ್ರೆಶಿಲ್ ಜೀವ ಬಯೋಟೆಕ್ ಅವರ ನ್ಯಾನೋ ವಾಟರ್ ಏನಿದೆ, ಅದ್ರ ಬಗ್ಗೆ ತಿಳಿಸ್ಕೊಡಲು ಮೂರು ಗಣ್ಯ ವ್ಯಕ್ತಿಗಳು ಬಂದಿದ್ದಾರೆ. ಸೊ ಅವ್ರನ್ನ ನಾನು ಫಸ್ಟ್ ಇಂಟ್ರಡ್ಯೂಸ್ ಮಾಡ್ಕೊಡ್ತೀನಿ. ಮೊದಲನೇ ಅವರು ಕಿರಣ್ ಕುಮಾರ್ ಅಂತ. ಅವರು ಶ್ರೀ ವೃಂದಾವನ ಗೋಶಾಲದ ಫೌಂಡರ್ ಆಗಿದ್ದು, ಜೀವ ಬಯೋಟೆಕ್ ಕಂಪನಿಯ ಕೋ ಫೌಂಡರ್ ಕೂಡ ಹೌದು.
ಪದವೀಧರೆ ಆದಮೇಲೆ ಸ್ವಲ್ಪ ದಿನ ಪ್ರಾಕ್ಟೀಸ್ ಮಾಡ್ತಾ ಇದ್ದೆ. ನಂತರ ನನಗೆ ಒಂದು ಗೌರ್ಮೆಂಟ್ ಅಪ್ರೂವ್ಡ್ ಲ್ಯಾಬಲ್ಲಿ ಕೆಲಸ ಮಾಡೋ ಅವಕಾಶ ಸಿಕ್ತು. ಅಲ್ಲಿ ಒಂದು 16-17 ವರ್ಷ ಕೆಲಸ ಮಾಡಿದ್ದೀನಿ. ಅಲ್ಲಿ ಕೆಲಸ ಮಾಡ್ತಾ ಇರುವಾಗ ಕಿರಣ್ ಅವ್ರ ಪರಿಚಯ ಆಯಿತು. 2010ರಲ್ಲಿ ಒಬ್ಬ ಚಿಕ್ಕ ಹುಡುಗ ಒಂದು ಬಾಟಲ್ ನೀರು ತಗೊಂಡು, ಮೇಡಮ್ ಇದನ್ನು ಟೆಸ್ಟ್ ಮಾಡಬೇಕು ಅಂತ ನಮ್ಮ ಲ್ಯಾಬಿಗೆ ಬಂದರು. ಆವಾಗ ಪರಿಚಯ ಆದರು ಕಿರಣ್. ಆಮೇಲೆ ಒಂದು ಸ್ವಲ್ಪ ದಿನ ಬರ್ತಾ ಇದ್ರು. ನಂತರ ಒಂದು ವರ್ಷ ಆ ಪತ್ತೆನೇ ಇರಲಿಲ್ಲ, ಎಲ್ಲಪ್ಪ ಹೋದ್ರು ಅಂದಾಗ ಆಮೇಲೆ ಹೇಳಿದ್ರು, ಈ ಥರ ನಮ್ಮ ತಾಯಿನ ಕಳ್ಕೊಂಡು ಕ್ಯಾನ್ಸರಲ್ಲಿ ತುಂಬ ಡಿಪ್ರೆಷನ್ಗೆ ಹೋಗ್ಬಿಟ್ಟಿದ್ದೆ ಮೇಡಮ್, ಹಾಗಾಗಿ ಮತ್ತೆ ನಾನು ಶುರು ಮಾಡಬೇಕು ಇದನ್ನ ಅಂತ. ಆವಾಗ ನಾವು ನಮ್ಮ ನಿರಂತರವಾದ ಪರೀಕ್ಷೆ ಮಾಡೋದಕ್ಕೆ ಶುರು ಮಾಡಿದ್ವಿ ನೀರನ್ನ. ಆ ನೀರನ್ನ ನೀರು ತುಂಬ ಹೆವಿ ಮೆಟಲ್ಸ್ ಕಾಣಿಸ್ತಾ ಇತ್ತು. ಅದು ಎಲ್ಲಿಂದ ಬರ್ತಾ ಇದೆ, ಆ ಹೆವಿ ಮೆಟಲ್ಸ್ ಇಲ್ಲದೆ ಇರೋ ಥರ ಭಸ್ಮನ ಹೆಂಗೆ ಮಾಡಬೇಕು, ಆ ಭಸ್ಮದಿಂದ ನಾವು ನೀರನ್ನು ಹೇಗೆ ಎಕ್ಸ್ಟ್ರಾಕ್ಟ್ ಮಾಡಬೇಕು ಅಂತ ನಿರಂತರವಾಗಿ ನಾವು ಪರೀಕ್ಷೆ ಮಾಡಿ ಇವಾಗ ಫೈನಲಿ ಒಂದು ಹೆವಿ ಮೆಟಲ್ಸ್ ಇಲ್ಲದೆ, ಮೈಕ್ರೋಬಯಾಲಜಿ ಕಂಟ್ಯಾಮಿನೇಷನ್ ಇಲ್ಲದೆ ಒಂದು ಫೈನಲ್ ಆಗಿ ಒಂದು ಈ ಆಲ್ಕಲೈನ್ ವಾಟರ್ನ ಪಡೆಯೋಕ್ಕೆ ನಾವು ತುಂಬ ಪರಿಶ್ರಮ ಪಟ್ಟಿದ್ದೀವಿ 15 ವರ್ಷ. ಅದು ಈ ನೀರನ್ನು ನಾವು ರಾಮ ಕೂಡ ಅದರಲ್ಲಿ ಅದನ್ನ ಹೇಗೆ ನಾವು ಪರಿಶುದ್ಧ ಪಡಿಸಬಹುದು ಅನ್ನೋದನ್ನು ಕೂಡ ನಾವು ಟೆಸ್ಟ್ ಮಾಡಿದ್ದೀವಿ. ನಂತರ ಒಂದು ಇಲ್ಲಿವರೆಗೂ ಅರೌಂಡ್ ಒಂದು 300 ಸ್ಯಾಂಪಲ್ಗಿನ್ನ ಜಾಸ್ತಿ ಟೆಸ್ಟ್ ಮಾಡಿದ್ಮೇಲೆ ನಮಗೆ ಹೆವಿ ಮೆಟಲ್ ಫ್ರೀ ಆಗಿ ಮತ್ತೆ ದೇಹಕ್ಕೆ ಏನು ಹಾನಿಕರ ಇಲ್ಲದೆ ಇರೋ ಥರ ನೀರು ಪಡೆಯೋದಕ್ಕೆ ಸಹಾಯ ಆಗಿದೆ. More than 300 samples test ಮಾಡಿ ಫೈನಲ್ ಅಲ್ಟಿಮೇಟ್ ಆಗಿ ಇವಾಗ ನಾವು ಈ ಪ್ರಾಡಕ್ಟ್ನ ಟೆಸ್ಟ್ ಮಾಡೋಕ್ಕೆ ಸಹಾಯ ಆಗಿದೆ ನಮಗೆ. ನಾವು ಅದನ್ನ ಮೊದಲು ಈ ಹರ್ಬ್ಸಲ್ಲಿ ಹೇಗೆ ಕಂಟ್ಯಾಮಿನೇಷನ್ಸ್ ಬರುತ್ತೆ, ಅದನ್ನ ಹೇಗೆ ನಾವು ಆರ್ಗ್ಯಾನಿಕ್ ಆಗಿ ಬೆಳೆದಿರೋ ಅಂತ ಹರ್ಬ್ಸ್ನ ತಗೊಂಡ್ರೆ ಹೇಗೆ ನಮಗೆ ಹೆವಿ ಮೆಟಲ್ ಫ್ರೀ ಆಗುತ್ತೆ, ಅದೆಲ್ಲ ಪರಿಶೋಧನೆ ಮಾಡಿ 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 ಅಲ್ಟಿಮೇಟ್ ಆಗಿ ನಾವು ಈ ಲೆವೆಲ್ಗೆ ಬಂದಿರೋದಕ್ಕೆ ಸಹಾಯ ಆಗಿದೆ ಅಷ್ಟೇ.
ಅಂದರೆ ಈ ನೀರಿಂದ ಕ್ಯಾನ್ಸರ್ ಸೆಲ್ಸ್ ಸಾಯ್ತಾ ಇದೆಯಾ ಇಲ್ವಾ ಅಂತ ಚೆಕ್ ಮಾಡಿರುವಂಥದ್ದು. ಫಸ್ಟು ಬೇಸಿಸಲ್ಲಿ ನಾವೇನು ತಿಳ್ಕೊಂಡಿವಿ ಅಂದರೆ, ಕ್ಯಾನ್ಸರ್ ಸೆಲ್ಸ್ ಸಾಯದೆ ಹೋದ್ರೂ ಪರವಾಗಿಲ್ಲ, ಅದು ಒಂದು ಕಡೆ ನಿಂತ್ಕೊಂಡು ಸ್ಪ್ರೆಡ್ ಆಗದೆ ಹೋದರೆ ಸಾಕು ಅಂತ ಯೋಚನೆ ಮಾಡಿದ್ವಿ. ಸೊ ಲ್ಯಾಬ್ರೇಟ್ರಿ ಅವರು ಅದೇ ಹೇಳಿದ್ರು, ಸರ್ ಸ್ಪ್ರೆಡ್ ಆಗದೆ ಹೋದ್ರೇ ದೊಡ್ಡ ವಿಷಯ ಅಂತ. ಆದರೆ ಸೊ ಯಾವುದು ಕಾಂಪ್ಲಿಕೇಟೆಡ್ ಕ್ಯಾನ್ಸರ್ ಅಂತ ತೊಗೊಂಡ್ವಿ, ಈ ಎರಡು ಕ್ಯಾನ್ಸರು, ಪ್ಯಾಂಕ್ರಿಯಾಟಿಕ್ ಕ್ಯಾನ್ಸರು ಮತ್ತು ಬ್ರೈನ್ ಕ್ಯಾನ್ಸರು. ಪ್ಯಾಂಕ್ರಿಯಾಟಿಕ್ ಕ್ಯಾನ್ಸರ್ಗೆ ಟ್ರೀಟ್ಮೆಂಟೇ ಇಲ್ಲ ಅಂತಂತಾರೆ, ಅಂತ ತುಂಬ ಕಷ್ಟವಾದ ಕ್ಯಾನ್ಸರು. ಮತ್ತು ಬ್ರೈನ್ ಕ್ಯಾನ್ಸರ್ ಕೂಡ ಅಷ್ಟೇ ಕಾಂಪ್ಲಿಕೇಟೆಡ್ ಕ್ಯಾನ್ಸರು. ಫಸ್ಟು ನೀವು ರಿಸಲ್ಟ್ ನೋಡೋದು ಬ್ರೈನ್ ಕ್ಯಾನ್ಸರ್ದು. ಬ್ರೈನ್ ಕ್ಯಾನ್ಸರಲ್ಲಿ ಒಂದು ಅಲೋಪತಿ ಕೀಮೋ ಡ್ರಗ್ ಅದರ ಕಂಪ್ಯಾರಿಸನ್ ಸ್ಟಡಿ ಆಗಿದೆ. ನೀವು ಅದರಲ್ಲಿ ನೋಡಿದ್ರೆ ನಮ್ಮ ಸ್ಯಾಂಪಲ್ ಇನ್ ಪರ್ಸೆಂಟೇಜ್ ಅಂತ ಇದೆ, ಅದು 16.79% ಅಂತ ಇದೆ. ಸೆಕೆಂಡು ಅಲೋಪತಿ ಡ್ರಗ್ಗು 7.76 ಅಂತ ಇದೆ. ಅಂದರೆ ಸೊ ಕೀಮೋಥೆರಪಿ ಡ್ರಗ್ಗು 7.76 mg ಅಷ್ಟು ತಗೊಂಡಾಗ ನಮ್ಮ ನೀರು 16.79 ml ಅಷ್ಟು ತಗೊಂಡ್ರೆ ಅದು ಕೀಮೋಥೆರಪಿ ಡ್ರಗ್ ಈಕ್ವಿವೆಲೆಂಟ್ ಆಗಿ ಕ್ಯಾನ್ಸರ್ ಸೆಲ್ಸ್ನ ಸಾಯಿಸ್ತಾ ಇದೆ ಅಂತ ಬಂತು. ನೀವು ನನ್ನ ನಾಲ್ಕನೇ ಪೇಜಲ್ಲಿ ಪ್ಯಾಂಕ್ರಿಯಾಟಿಕ್ ಸೆಲ್ ಬಗ್ಗೆ, ಪ್ಯಾಂಕ್ರಿಯಾಟಿಕ್ ಸೆಲ್ಗೆ ಕೀಮೋಥೆರಪಿ ಡ್ರಗ್ಗು 9.83 mg ಅಷ್ಟು ತಗೊಂಡ್ರೆ ನಮ್ಮ ನೀರು 9.63 ml ಆ ಕೀಮೋಥೆರಪಿ ಡ್ರಗ್ ಈಕ್ವಿವೆಲೆಂಟ್ ಆಗಿ ಕ್ಯಾನ್ಸರ್ ಸೆಲ್ ಸಾಯ್ತಾ ಇದೆ ಅಂತ ಬಂತು. ಇದು ನೋಡಿದಾಗ ನಮಗೆ ನಿಜವಾಗ್ಲೂ ಹೌದಾ ಇಲ್ವಾ ಅಂತ ಅಂದ್ಬಿಟ್ಟು ಆಶ್ಚರ್ಯದಲ್ಲಿ. ಸೊ ನೆಕ್ಸ್ಟ್ ಏನಾಗತ್ತೆ, ಇದು ಬರೀ ಕ್ಯಾನ್ಸರ್ ಸೆಲ್ಸ್ನ ಸಾಯ್ತಾ ಇದೆಯಾ, ನಾರ್ಮಲ್ ಸೆಲ್ಸ್ನ ಸಾಯಿಸ್ತಾ ಇದೆಯಾ ಅಂತ ಚೆಕ್ ಮಾಡಿದ್ವಿ. ಅದರಲ್ಲಿ ನಿಮಗೆ ನೆಕ್ಸ್ಟ್ ಬರೋದು ನಾರ್ಮಲ್ ಸೆಲ್ಸ್ ಮೇಲೆ ನಮ್ಮ ನೀರು ಏನೇ ಇಂಪ್ಯಾಕ್ಟ್ ಬಿದ್ದಿಲ್ಲ, ಎಷ್ಟೇ ಸ್ಟ್ರಾಂಗ್ ಡೋಸೇಜ್ ಕೊಟ್ಟರು ನಾರ್ಮಲ್ ಇದರಲ್ಲಿ ಏನೂ ಆಗಿಲ್ಲ. ಆದರೆ ಕೀಮೋಥೆರಪಿ ಡ್ರಗ್ಗಿಂದ ನಾರ್ಮಲ್ ಸೆಲ್ಸ್ ಕೂಡ ಸಾಯ್ತಾ ಇದೆ ಅಂತ ಬಂತು. ಸೊ ಇದು ಒಂದು ಮನಸ್ಸಿಗೆ ಸಮಾಧಾನ ಆಯಿತು, ಓಕೆ ಇದರಿಂದ ಯಾವುದೇ ಥರ ಹೇರ್ ಫಾಲು ಸೈಡ್ ಎಫೆಕ್ಟ್ಸು ಆಗೋದಿಲ್ಲ ಅಂತ. ನೆಕ್ಸ್ಟ್ ಪ್ರೋಸೆಸ್ ಏನಂದರೆ ಇದು ಹೆಂಗೆ ಸಾಯ್ತಾ ಇದೆ ಅಂತ ಚೆಕ್ ಮಾಡುವಂಥದ್ದು. ಹೆಂಗೆ ಸಾಯ್ತಾ ಇದೆ ಅಂತ ನೋಡ್ಬೇಕಾದ್ರೆ ಆ ಪೇಜ್ 4 ಅಲ್ಲೇ, ಸೊ ಟೇಬಲ್ ನಂಬರ್ 2 ಅಲ್ಲಿ ಸಿಗತ್ತೆ ನಿಮಗೆ. ಟೇಬಲ್ ನಂಬರ್ 2 ಅಲ್ಲಿ ತಮ್ಮ ಅಪಾಪ್ಟೋಸಿಸ್ ಅಂತ ಇದೆ. ಅಪಾಪ್ಟೋಸಿಸ್ ಅಂದರೆ ಕ್ಯಾನ್ಸರ್ ಸೆಲ್ಸು ತಾನಾಗೆ ಆತ್ಮಹತ್ಯೆ ಮಾಡ್ಕೊಂಡು ಸಾಯುವಂಥದ್ದು. ಸೊ ಎಲ್ಲರ ದೇಹದಲ್ಲಿ, ಇವಾಗ ನಮಗೆ ಕ್ಯಾನ್ಸರ್ ಇಲ್ಲ, ನಮ್ಮ ದೇಹದಲ್ಲೂ ಕ್ಯಾನ್ಸರ್ ಸೆಲ್ಸ್ ಇರುತ್ತೆ, ಆದರೆ ಬಾಡಿ ಇಮ್ಯುನಿಟಿಯಿಂದ ಅದು ತಾನಾಗೆ ಆತ್ಮಹತ್ಯೆ ಮಾಡ್ಕೊಂಡು ಸಾಯ್ತಾ ಇರುತ್ತೆ. ಅದನ್ನು ನ್ಯಾಚುರಲ್ ಪ್ರೋಸೆಸ್ ಅದು. ಅಪಾಪ್ಟೋಸಿಸ್ ಪ್ರೋಸೆಸ್ನ ತುಂಬ ಜಾಸ್ತಿ ಮಾಡಿಸುತ್ತೆ. ಅದರಿಂದ ಏನಾಗುತ್ತೆ, ಅಬ್ನಾರ್ಮಲ್ ಸೆಲ್ಸು ಬೇಗ ಆತ್ಮಹತ್ಯೆ ಮಾಡ್ಕೊಂಡು ಸಾಯೋ ಥರ ಆಗತ್ತೆ. ನೆಕ್ಸ್ಟು ಅಲೋಪತಿ ಡ್ರಗ್ಗಲ್ಲಿ ಅಪಾಪ್ಟೋಸಿಸ್ ಪ್ರೋಸೆಸ್ ಆಗೋದಿಲ್ಲ, ಅದು ನೆಕ್ರೋಸಿಸ್ ಅಂತ ಆಗತ್ತೆ. ನೆಕ್ರೋಸಿಸಲ್ಲಿ ಏನಂದರೆ ಅದು ಕ್ಯಾನ್ಸರ್ ಸೆಲ್ಸ್ನ ಕತ್ತರಿಸಿ ಸಾಯಿಸುವಂಥದ್ದು, ಅಂದರೆ ಅಗ್ರೆಸಿವ್ಲಿ ಸಾಯಿಸುವಂಥ ಪ್ರೋಸೆಸ್ಸಲ್ಲಿ ಇರುತ್ತೆ. ಇದರಲ್ಲಿ ಅಗ್ರೆಸಿವ್ಲಿ ಸಾಯಿಸ್ಬೇಕಾದ್ರೆ ಅದಕ್ಕೆ ಇದು.
ಇದೇನು ಹೊಸದಾಗಿ ಕಂಡುಹಿಡಿದಿರುವಂಥ ವೈದ್ಯಕೀಯನ ಕ್ಷೇತ್ರನ ಅಂತ ಅನಿಸ್ಬೋದು. ಆದರೆ ಆಯುರ್ವೇದದಲ್ಲಿ ಸಾವಿರಾರು ವರ್ಷಗಳ ಇತಿಹಾಸದಿಂದ ಇರ್ತಕ್ಕಂಥ ವೈದ್ಯಕೀಯ ಶಾಸ್ತ್ರದ ಆಯುರ್ವೇದದಲ್ಲಿ ಪಂಚಗವ್ಯ ಚಿಕಿತ್ಸೆ ಅನ್ನುವಂಥದ್ದು ಇದೊಂದು ಚಿಕಿತ್ಸೆ. ನಾವು ಇಡೀ ಆಯುರ್ವೇದವನ್ನು ಸರಿಯಾಗಿ ಅಧ್ಯಯನ ಮಾಡಿದ್ರೆ ಚರಕಾಚಾರ್ಯರಿರ್ಬೋದು, ವಾಗ್ಭಟಾಚಾರ್ಯರಿರ್ಬೋದು, ಸುಶ್ರುತಾಚಾರ್ಯರಿರ್ಬೋದು, ಇಡೀ ಆಯುರ್ವೇದವನ್ನು ನಾವು ಸರಿಯಾಗಿ ಅಧ್ಯಯನ ಮಾಡಿದ್ರೆ ಪಂಚಗವ್ಯ ಆಧಾರದ ಮೇಲೆ ಆಯುರ್ವೇದ ನಿಂತಿರುವಂಥದ್ದನ್ನು ನಾವು ನೋಡ್ಬೋದು. ಅಂದರೆ ನಾವು ಯಾವುದೇ ಔಷಧಿಗಳನ್ನು ಅನುಪಾನವಾಗಿ ಕೊಡಬೇಕಿದ್ರೆ ಹಾಲಲ್ಲಿ ತೊಗೊಳ್ಳಿ, ಮೊಸರಲ್ಲಿ ತೊಗೊಳ್ಳಿ, ತುಪ್ಪದಲ್ಲಿ ತೊಗೊಳ್ಳಿ, ಬೆಣ್ಣೆಯಲ್ಲಿ ತೊಗೊಳ್ಳಿ ಅಂತಲೇ ಔಷಧಿಗಳನ್ನು ಕೊಡುವಂಥದ್ದು. ನಮ್ಮ ಔಷಧಿಗಳನ್ನು ಸಂಸ್ಕಾರ ಮಾಡಬೇಕಿದ್ರೆ ರಸೌಷಧಿಗಳಿರ್ಬೋದು, ಯಾವುದೇ ಔಷಧಿಗಳನ್ನು ಅದರ ಡಿಟಾಕ್ಸಿಟಿ, ಅದರ ವಿಷ ವಸ್ತುಗಳನ್ನು ಸಂಸ್ಕಾರ ಮಾಡಬೇಕಿದ್ರೆ ನಾವು ಪಂಚಗವ್ಯದಿಂದನೇ ಅವುಗಳನ್ನು ಸಂಸ್ಕಾರ ಮಾಡುವಂಥದ್ದು. ಈ ಗಂಧಕ ಅಂತ ವಿಷವಸ್ತುಗಳನ್ನು ಪ್ಯೂರಿಫಿಕೇಷನ್ ಮಾಡಬೇಕಿದ್ರೆ ಹಾಲಲ್ಲಿ, ಮತ್ತು ರಸೌಷಧಿಗಳನ್ನು ಭಸ್ಮ ಅದರ ಪ್ಯೂರಿಫಿಕೇಷನ್ ಮಾಡಬೇಕಿದ್ರೆ ಗೋಮೂತ್ರ, ಗೋಮಯದಲ್ಲಿ, ಈ ರೀತಿ ಇಡೀ ಆಯುರ್ವೇದ ಪಂಚಗವ್ಯ ಆಧಾರದ ಮೇಲೆ ನಿಂತಿರುವಂಥದ್ದನ್ನು ನಾವು ನೋಡ್ತೀವಿ. ಆದರೆ ಇವತ್ತು ಕ್ಯಾನ್ಸರ್ ಅನ್ನುವಂಥದ್ದು ಜಗತ್ತಿಗೆ ಒಂದು ಸವಾಲಾಗಿ, ದೀರ್ಘಕಾಲಿಕ ಕಾಯಿಲೆಗಳಿರ್ಬೋದು ಅಥವಾ ಮಾರಣಾಂತಿಕ ಕಾಯಿಲೆಗಳಿರ್ಬೋದು, ಇದಕ್ಕೆ ಒಂದು ಆಶಾಕಿರಣ ಅಂತ ಏನಾದ್ರು ಇದ್ದರೆ ವೈದ್ಯಕೀಯ ಕ್ಷೇತ್ರಕ್ಕೆ ಇವತ್ತು ಪಂಚಗವ್ಯ ಅನ್ನುವಂಥದ್ದು ಹೇಳ್ಬೋದು. ಇಡೀ ಜಗತ್ತು ಪಂಚಮಹಾಭೂತ ಆಧಾರದ ಮೇಲೆ ನಿಂತಿರುವಂಥದ್ದು. ಈ ಪಂಚಮಹಾಭೂತಗಳ ಆಧಾರದ ಮೇಲೆ ತ್ರಿದೋಷಗಳನ್ನು ಆಯುರ್ವೇದ ನಿರ್ಣಯಿಸುತ್ತೆ. ಈ ತ್ರಿದೋಷಗಳ ಏರುಪೇರನ್ನು ಡಿಸೀಸ್ ಅಂತೇಳಿ ಕರಿತೀವಿ. ಈಗ ದೀರ್ಘಕಾಲಿಕ ಮತ್ತು ಮಾರಣಾಂತಿಕ ಕಾಯಿಲೆಗಳಿಗೆ ತ್ರಿದೋಷಗಳು ಅಬ್ನಾರ್ಮಲ್ ಆಗಿರ್ತವೆ. ಈ ತ್ರಿದೋಷಗಳನ್ನು ನಾರ್ಮಲ್ ತಗೊಳ್ಳದೆ ಯಾವುದೇ ಕಾಯಿಲೆಗಳನ್ನು ವಾಸಿ ಮಾಡೋದಕ್ಕೆ ಸಾಧ್ಯ ಇಲ್ಲ. ಆದರೆ ಈ ತ್ರಿದೋಷಗಳನ್ನು ನಾವು ಸಮದೋಷಕ್ಕೆ ತಗೊಂಡು ಯಾವುದೇ ವೈದ್ಯಕೀಯ ಪದ್ಧತಿಗಳಿರ್ಬೋದು, ಅವುಗಳ ಜೊತೆ ನಾವು ಚಿಕಿತ್ಸೆಯನ್ನು ಕೊಟ್ಟಾಗ ಇವತ್ತು 25-30 ಕೀಮೋ ಕೊಡುವಂಥ ಪೇಷೆಂಟ್ಗಳಿಗೆ 6-7 ರಿಸಲ್ಟ್ಗಳು ಬರ್ತಾ ಇರುವಂಥದ್ದನ್ನು ನಾವು ನೋಡ್ತೀವಿ. ಪಂಚಗವ್ಯ ಚಿಕಿತ್ಸೆಯಿಂದ ಇವತ್ತು 15 ದಿನ 3 ತಿಂಗಳು ಅಂತ ಹೇಳಿ ಕಳಿಸಿರುವಂಥ ಪೇಷೆಂಟ್ಗಳು ಇವತ್ತು ಡಿಗ್ರಿ ಮುಗಿಸಿ ಮದುವೆಯಾಗಿ ಮಕ್ಕಳಾಗಿ ನಾರ್ಮಲ್ ಜೀವನಗಳನ್ನು ಮಾಡ್ತಾ ಇರುವಂಥದ್ದನ್ನು ನೋಡ್ತೀವಿ. ಹಾಗಾಗಿ ಇವತ್ತು ನಾವು ಕಾರಣ ಇವತ್ತು ಕ್ಯಾನ್ಸರ್ ಅಂದರೆ ನಾವು ಮುಂಚೆ ಆದರೆ ಯಾವುದೋ 10% 5% ಯಾರಿಗೋ ಕೇಳ್ತಾ ಇದ್ವಿ. ಈಗ ಕ್ಯಾನ್ಸರ್ ಅಂದರೆ ಅದೊಂದು ಸಾಮಾನ್ಯ ರೋಗ ಆಗಿದೆ. ಕಾರಣ ಏನಂದರೆ ಆಯುರ್ವೇದದಲ್ಲಿ ಕರ್ಮ ಅಂತ ಹೇಳುತ್ತೆ. ಆದರೆ ಕಾರಣ ಇವತ್ತು ಎಲ್ಲರಿಗೂ, ಏಕೆಂದರೆ ಇವತ್ತು ಜನ ಪಬ್ಲಿಕಲ್ಲಿ ಸುಮ್ಮನೆ ಓಡಾಡ್ತಾ ಇದ್ದೀವಿ ಅಷ್ಟೇ. ಯಾವುದೇ ರೋಗ ಅಂತೇಳಿ ಆಸ್ಪತ್ರೆಗೆ ಹೋದರೆ ಕ್ಯಾನ್ಸರ್ ಅಂತೇಳಿ ಡಯಾಗ್ನೋಸ್ ಆಗ್ತಾ ಇರೋದಂತ ಇವತ್ತು ನಾವು ನೋಡ್ತಾ ಇದ್ದೀವಿ. ಕಾರಣ ಇವತ್ತಿರ್ತಕ್ಕಂಥ ಪ್ರಕೃತಿಯನ್ನು ನಾವು ಹಾಳು ಮಾಡಿರೋದು. ಅಂದರೆ ಗಾಳಿ ಇರ್ಬೋದು, ಭೂಮಿ ಇರ್ಬೋದು, ನೀರಿರ್ಬೋದು, ಈ ಪ್ರತಿ ಕೂಡ ಇವತ್ತು ಎಲ್ಲ ರಾಸಾಯನಿಕವಾಗಿ ಇವತ್ತು ಆಗಿರೋದ್ರಿಂದ ಇವತ್ತು ಕ್ಯಾನ್ಸರ್ ಅನ್ನುವಂಥದ್ದು ಒಂದು ಸಾಮಾನ್ಯ ಕಾಯಿಲೆಗಳಾಗಿ ಆಗಿದೆ. ಮತ್ತು ಇದರಲ್ಲಿ ಜನ ಇವತ್ತು ಯಾವುದೇ ಒಂದು ಮನೆಯಲ್ಲಿ ಕ್ಯಾನ್ಸರ್ ಅಂತ ಆದರೆ ಇಡೀ ಕುಟುಂಬ ಬೀದಿಗೆ ಬರುವಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಅಂದರೆ ಮಾನಸಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಇವತ್ತು ಅಬ್ನಾರ್ಮಲ್ ಆಗ್ತಾ ಇರುವಂಥದ್ದನ್ನು ಇವತ್ತು ಕ್ಯಾನ್ಸರ್ನ ರೋಗದಿಂದ ಬಳಲ್ತಾ
.com.
Similar Flipkart ಅಂತ ಇನ್ನೂ ಆಗಿಲ್ಲ.
ಇಲ್ಲ ಇಲ್ಲ. ಇಲ್ಲ ಇಲ್ಲ, evabiotech.com. Sir, ಆಯಿತು.